ನಮಸ್ಕಾರ, ನಾವು ಇವತ್ತು ಸರ್ಕಾರಿ ಉರ್ದು ಬಾಲಕರ ಆ, ಶಾಲೆ ಕೆರೆಬಿಳಚಿಗೆ ಬಂದಿದ್ದೀವಿ. ಇಲ್ಲಿ ನಮ್ಮ ಇ ಸಿ ಅವರು ಇದ್ದಾರೆ. ಹೇಳಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಬಿ ಯು ಕುಬೇರಪ್ಪ ಅಂತ, ಶಿಕ್ಷಣ ಸಂಯೋಜಕರು, ಬಸವಪಟ್ಟಣ ಮತ್ತು ಸಂತೆ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ.
ಸರ್ ನಮಸ್ತೆ, ನಾನು ಈ ಶಾಲೆಯಲ್ಲಿ ಕನ್ನಡ ಟೀಚರ್ ಸರ್. ನನ್ನ ಹೆಸರು ಕಾಂತರಾಜ್ ಅಂತೇಳಿ.
ನಮಸ್ತೆ ಸರ್, ನನ್ನ ಹೆಸರು Muhit Kausar, head mistress G U H P B S Kerebilachi.
okay, ಇದೆಲ್ಲ ಏನು ಮೇಡಮ್ ಇದು? ತುಂಬ ನೀಟಾಗಿ ಈ ರೂಮ್ನ ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀರಾ. ಯಾರು ಮಾಡಿದ್ದಾರೆ ಇದು? ಮೇಡಮ್ ಹೇಳಿ, ಏನು ಮಾಡಿದ್ದೀರಾ ಇದು?
ನಮಸ್ತೆ ಸರ್, ಇದು ನನ್ನ ಹೆಸರು ಸಲ್ಮಾ ಅಂತ.
ನನ್ನ ಹೆಸರು
ನಾನು ಈ ಶಾಲೆಯಲ್ಲಿ ಸಹ ಶಿಕ್ಷಕಿ.
ಹ್ಞೂ
ಈ ಮೂರನೇ ತರಗತಿಯಲ್ಲಿ ನಾನು ಮಕ್ಕಳಿಗೆ ಓದಿಸ್ತಾ ಇದ್ದೀನಿ.
ಹೌದು,
ಮಕ್ಕಳಿಗೆ ಸ್ವಲ್ಪ ಕಲಿಕೆಯಲ್ಲಿ ಹೆಲ್ಪ್ ಆಗಲಿ ಅಂತ ನಾನು ಈ ಎಲ್ಲ T L M ಅನ್ನು ಖುದ್ದಾಗಿ ರೆಡಿ ಮಾಡಿದ್ದೀನಿ.
T L ಎಮ್ಸ್ನ ಮಾಡ್ಕೊಂಡಿದ್ದೀರಾ. ಓಕೆ ಮೇಡಮ್, ಏನೋ ಎಫ್ ಎಲ್ ಅಂತ ಏನೋ ಹೇಳ್ತಾ ಇದ್ರು. ಏನು ಏನಿದು ಎಫ್?
ಸರ್, ಎಫ್ ಎಲ್ ಎನ್ ಅಂತ ಇವರು ಸಲ್ಮಾ ಟೀಚರ್ ಅಂತ, ಮೂರನೇ class class teacher.
ಹಾಂ, okay Okay
ಅವರು ಈಗ ಹೊಸದಾಗಿ ಎಫ್ ಎಲ್ ಎನ್ ಅಂತ ಏನು ಚಟುವಟಿಕೆ ಬಂದಿದೆ, ಅದರ
ಓಕೆ
ಎಫ್ ಎಲ್ ಎನ್ ಅಂದರೆ ಏನು ಅಂದ್ರೆ?
ಆಧಾರಿತ ಮೇಲೆ ಆ, ಮಕ್ಕಳಿಗೆ ಬೇಸಿಕ್ ಏನು ನೀಡ್ಸ್ ಬೇಕು ಎಲ್ಲ F L N fundamental literacy and numeracy ಬಗ್ಗೆ ಅವರೆಲ್ಲ ಟೀಚಿಂಗ್ ಏಡ್ಸ್ ಸಪ್ರೇಟ್ ಸಪ್ರೇಟ್ ಮಾಡಿದ್ದಾರೆ.
ಮಾಡಿದ್ದಾರೆ.
ಅದರ ಉಪಯೋಗ ಮಾಡಿ ಮಕ್ಕಳಿಗೆ ಕಲಿಕೆಯನ್ನು ಮಾಡ್ತಾ ಇದ್ದಾರೆ ಸರ್.
ಓಕೆ ಮೇಡಮ್, ಹೇಳಿ, ಯಾವ್ದಾವ್ದು ಮಾಡಿದ್ದೀರಿ, ಏನೇನು ಮಾಡಿದ್ದೀರಾ ಹೇಳ್ತಾ ಹೋಗಿ ಸ್ವಲ್ಪ. ಇದೆಲ್ಲ ಏನು ಮೇಡಮ್ ಇದು? ಹೇಳಿ ಹೇಳಿ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ. ಇದೇನಿದು?
ಸರ್
ಇದು ಒನ್ ಟು ತ್ರೀ ಫೋರ್ ಮಾಡಿದ್ದೀರಲ್ಲ, ಏನಿದು?
ಹಾಂ ಸರ್, ಮಕ್ಕಳಿಗೆ ಇದು ನ್ಯೂಮರೇಸಿ ನಂಬರ್ಸ್ ಅವ್ರಿಗೆ
ನಂಬರ್ಸ್ ನಂಬರ್ಸು.
ಪರಿಚಯ ಮಾಡ್ಕೊಡೋಕ್ಕೆ.
ಅರ್ಥ ಆಗ್ಲಿ. ಹ್ಞೂ, ಅದು ಇಲ್ಲಿ ಹ್ಯಾಂಗಿಂಗ್ಸ್ ಇದೆ ಸರ್, ಇದು ನಂಬರ್ಸ್ ಇದೆ.
ಓಕೆ
ಇದು ಎಫ್ ಎಲ್ ಎನ್ ಕಿಟ್ ಅಂತ.
ಓಕೆ, ಹಾಂ,
ಈ ಕಡೆ ಒಳಗಡೆ ನಾವು ಫ್ಲಾಶ್ ಕಾರ್ಡ್ಸ್ ಹಾಕಿದ್ದೀವಿ.
ಉಠಾओ उठाओ,
ಏನೇನಿದೆ ಅದರಲ್ಲಿ ತೆಗೀರಿ.
ಫ್ಲಾಶ್ ಕಾರ್ಡ್ಸ್ ಇದೆ ಸರ್.
ಓಕೆ, ಬರೋದು. ಈ ಶಾಲೆ ಮಾಸ್ಟರ್ ಯಾರಿದ್ದೀರಿ? ತೆಗೀರಿ ಅವ್ರಿಗೆ ನೋಡಿ ತೋರಿಸಿ.
ಎತ್ಕೊಳ್ಳಮ್ಮ.
ये उठाओ दादा, ऊपर उठाओ.
ಅದರೊಳಗೆ ಏನಿದೆಯಾ? ಫ್ಲಾಶ್ ಕಾರ್ಡ್ಸ್ ಇದೆಯಾ?
ಹಾಂ, ಫ್ಲಾಶ್ ಕಾರ್ಡ್ಸ್ ಇದೆ.
ಸರ್, ಇದು ಎಫ್ ಎಲ್ ಎನ್ ಕಿಟ್ ಅಂತ ಮಾಡಿದ್ದಾರೆ.
ಒಂದು ನಿಮಿಷ. F L N kit, okay. ಹಾಂ, ತೆಗೀರಿ.
ಹಾ,
ಇಡಮ್ಮ, ಕೆಳಗಿಡಮ್ಮ.
ಇದು ಎಲ್ಲ ಇದು ಟೀಚಿಂಗ್ ಸರ್, ಅದು ಅವ್ರಿಗೆ ಹೆಲ್ಪ್ ಆಗಲಿ ಅಂತ.
ಹ್ಞೂ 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 ಹ್ಞೂ
ಇದು ಎಲ್ಲ ಝಲ್ಕಿ ಕಾರ್ಡ್ಸ್ ಅಂತೀವಿ ನಮ್ಮಲ್ಲಿ ಉರ್ದುನಲ್ಲಿ.
ಫ್ಲಾಶ್ ಕಾರ್ಡ್ಸ್,
ಹ್ಞೂ
ಮತ್ತು
ಹ್ಞೂ ಓಕೆ.
ನಂಬರ್ಸ್.
ಇದು ಎಲ್ಲ F L N book sir, ಅವ್ರಿಗೆ ಈಸಿ ಆಗಲಿ ಅಂತ.
ಹ್ಞೂ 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 ಅದೆಲ್ಲ ಏನು ಮೇಡಮ್ ಅದು?
ಅದು ಉರ್ದು ಸಂಬಂಧ, ಉರ್ದು ವಿಷಯಕ್ಕೆ ಸಂಬಂಧಪಟ್ಟೆ.
ಓಕೆ ಓಕೆ, ಲಿಟ್ರಸಿ ಹೇಳಿ
ಹಾ,
ಹಾಂ ಹಾಂ ಹಾಂ
ಹೇಳ್ಕೊಡುವಂಥದ್ದಾ ಇದು?
ಲ್ಯಾಂಗ್ವೇಜ್.
ಬೇಸಿಕ್ ಅವರು ಬರಲಿ ಅಂತ ಅವ್ರಿಗೆ.
ಇದು ಒಂದು ಒಂದು ಲೈನ್ ಹೇಳಿ, ಯಾವುದಾದ್ರೂ ಒಂದು, ಅದೇನು ಅಂತ
ಇದು
ಹಾಂ,
ಯಾವುದಾದ್ರು ಒಂದು. ಏನದು?
ಎಫ್ ಎಲ್ ಎನ್ ಮಷ್ಕಿ ಬಯಾಜ್ ಅಂತ ನಾವು ಹೇಳ್ತೀವಿ ಸರ್, ಪ್ರಾಕ್ಟೀಸ್ ಮಾಡ್ಸೋಕ್ಕೆ ಮಕ್ಕಳಿಗೆ.
ಹಾಂ ಹಾಂ, Urdu F L N Urdu assessment tools, very good.
ಹಾಂ ಹಾಂ tools ಇದರಲ್ಲಿ
Open ಮಾಡಿ, ಅದರಲ್ಲಿ ಏನು ಮಾಡಿದ್ದೀರಾ?
ಇದು ಒಂದು ನಿಮಿಷ.
ಓಕೆ.
ಈ ಥರ ಮಾಡ್ತೀವಿ ಸರ್.
ಹಾಂ ಹಾಂ ರೈಟ್ ರೈಟ್ ರೈಟ್.
ಆಲ್ಫಾಬೆಟ್ ಬೇಸಿಕ್ ಎಲ್ಲ.
ಈ ಜೆರಾಕ್ಸ್ ಮಾಡಿ ಎಲ್ಲ ಮಕ್ಕಳಿಗೆ ಹಂಚ್ತೀವಿ ಸರ್.
ಮಕ್ಕಳಿಗೆ ಹಂಚ್ಬಿಟ್ಟು ಮಾಡ್ಕೊಂಬರ್ತಾರೆ ಮಾಡ್ಕೊಂಬರ್ತಾರೆ.
ಅವರ ಮನೆಯಲ್ಲಿ ಅವರ ಪೇರೆಂಟ್ಸ್ ಹತ್ರ ಕುತ್ಕೊಂಡು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಮತ್ತೆ ಬರ್ತಾರೆ. ನಾವು ಅದಕ್ಕೆ ಕರೆಕ್ಷನ್ ಮಾಡ್ತೀವಿ ಸರ್.
ಸರಿಮ್ಮ, ಸರಿ. ಇದೆಲ್ಲ ಏನಿದು? ಇದು ಅಲ್ಲ, ಇದು
ಇದು ಝಲ್ಕಿ ಕಾರ್ಡ್ಸ್ ಅಂತ ನಾವು.
Sight words sir,
ಕೆನಾಯ್ಡು ಇದೆಲ್ಲ ಏನು
ಹಾಂ ಹಾಂ
sight
ಏನು ಮಾಡಿದ್ದೀರಾ ಹೇಳಿ
ಅದು
words sir,
ಹೇಳಿ.
ಸೈಟ್ ವರ್ಡ್ಸ್ ಇಂಗ್ಲೀಷ್ ಎಂದು ಸರ್ ಅದು.
English sight words ಮಾಡಿದ್ದೀವಿ sir.
ಎಂಥ word?
Sight words, sight word, sight word ಅಂದರೆ
Sight word. ಏನು ಸೈಟ್ ವರ್ಡ್ ಅಂದರೆ?
ನೋಡಿ ಸರ್, ಇಲ್ಲಿ ಎಫ್ ಎಲ್ ಎನ್ ಕಿಟ್ ಅಂತ ಮಾಡ್ತೀವಿ. ಇದು
okay.
Sight words
Basic English sight word sir. ಇದು ಒಂದು ಮಕ್ಕಳಿಗೆ ಸ್ಟಾರ್ಟಿಂಗ್ನಲ್ಲಿ ಹೇಳ್ಕೊಳಕ್ಕೆ this,
ಹಾಂ ಹಾಂ
This, that, these, those.
that, these, those
Okay.
ಒಂದು ಸೆಂಟೆನ್ಸ್ ಮೇಲೆ
basic ಇದು ಬಂದರೆ ಅಲ್ಲಿ ಸೆಂಟೆನ್ಸ್ ಫಾರ್ಮೇಷನ್.
ನೋಡ ನೋಡೋಣ. ಇವನು ಯಾರು? ಬಾರ, ಏ
ಅಬ್ಬ ಈ ಸರ್
ಆಮೀರಾ ಬಾ, ಆಮೀರಾ,
ಬಾರ. ಯಾರು ಒಂದು ಬಾರಪ್ಪ, ಯಾರೋ ಒಬ್ರು ಬಾ, ನೀನು ಬಾರ.
ಕೊಂತೋ ಬಿಟ್ಟೆ ಓ ಆಮೀರ್ ಈಸನ್ ಕೊಂತೋ
ಈಜಾನ್, ಆಮೀರಾ ಪಡ
ಹಾ ಬೇಟ
ಓದಪ್ಪ ಇದು.
ಕೋಸತ ಪಡ ತುಮೆ ಕೋಸತ ಪಡ.
I I T it
I
I I
it I N in I
I N I N
ಹಾಂ
T it I F if I S is A S us A N an A M um
ಹಾಂ
am
N A T at D O to S S O N O no D O do O F off O N on O H S.
ಹಾಂ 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 ಸೂಪರ್ ಕಣ.
very good. ಅವೆ ನೆಕ್ಸ್ಟ್ ಅವೇ ಆಮೀರ್
ಹಾಂ, ನೀನೊಬ್ಬನ್ ಬಾರ, ನೀನೊಬ್ಬನ್ ಬಾರ.
Aamir
ತಡಿ ತಡಿ.
ಅಬ್ಬ ಅಬಿಟೆ ಮಾಸ್ ಪಡೋ ತುಮ್ನ ಕೋಸವನು ಪಡೋ ಹ್ಮ್ ಪಡ ಬೇಟ ಸ್ಪೆಲ್ಲಿಂಗ್ ಪಡು ಅಂಗ್ಲಿ ರಕ್ಕೋ.
ಇವನ ಏನೊಬ್ಬರು ಓದ್ಲಿ ತಡಿ. ನೀನು ಇದು ಓದಪ್ಪ, ಇದು ಓದು, ಓದು. ಹ್ಞೂ
W E
V
ಹಾಂ ಹಾಂ ಹಾಂ
M E me H E S H E C
she
ಹಾಂ ಇರಲಿ. She not
N O T note
not
G O T got L O T lot C O T cot
<laughs> not ಕಣ, ನೋಟ್ ಹತ್ರ. ಹಾಂ ಹಾಂ
C
C A N can G A T get G A G
ಹಾಂ G E T ಕಣ,
G T
E
G E T.
get
T get L E T let S E T set G O ಜೋ
ಹಾಂ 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 ಜೋ ಅಲ್ಲ ಕಣ, ಗೋ.
go go
go C O M E
ಹಾಂ ಇವನ್ ಇಂಗ್ಲೀಷ ಮಜಾ ಇದೆ.
come plus
come.
nice, ಸಾಕು ಬಿಡ. ಹಾಂ ಮೇಡಮ್, ಇದೇನು ಮೇಡಮ್ ಇದು? ಇದು ಹೇಳಿದ್ದೇನು?
ಇದು ಏನು ಸರ್, ಅದು ಸುಮ್ಮನೆ ಹಾಗೆ ಇಟ್ಟಿದ್ದೀವಿ.
ಹಾಂ ಹಾಂ ಇದು
ಇದು
blocks, building blocks.
ಮಾಡಿದ್ದೀರ ಇದು.
Multiplication chart ಅಂತ ಮಾಡ್ತಿದ್ದೀವಿ ಸರ್. ಇಲ್ಲಿ ಒಂದು ಎರಡು ಗೋಲಿ ಅಥವಾ ಏನಾದರೂ ಇದ್ರೆ ಇದು ಹಾಕಿ ಟೂ ಒನ್ ಝ ಟೂ, ಇಲ್ಲಿ ಟೂ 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 the four, ಇದು ಪ್ಲಸ್ಗೆ ಬರುತ್ತೆ ಮತ್ತು ಮಲ್ಟಿಪ್ಲಿಕೇಶನ್ಗೆ ಬರುತ್ತೆ ಮಕ್ಕಳಿಗೆ ಮತ್ತು ಎಂಜಾಯ್ನೂ ಆಗುತ್ತೆ.
ಹಾಂ ಹಾಂ ಓ ಮತ್ತು ಮಲ್ಟಿಪ್ಲಿಕೇಶನ್ಗೂ ಬರುತ್ತೆ. ಓಕೆ ಓಕೆ ಸಂತಸದಾಯಕ ಕಲಿಕೆ, joyful learning.
ಟೂ ತ್ರೀ ಝ ಸಿಕ್ಸ್. ಹ್ಞೂ Joyful learning ಮತ್ತು child centre learning ಆಗುತ್ತೆ sir.
Okay, very good very good.
activity based learning ಆಗುತ್ತೆ ಅಂತ ಮಾಡಿದ್ದೀವಿ ಇದು.
Okay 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 right ಮಾ.
ಹಾಂ, ಮತ್ತೆ ಇದು ಎ ಬಿ ಸಿ ಡಿನಲ್ಲಿ ಇದು ನಾವು ಹೇಳ್ದಾಗೆ ಮಕ್ಕಳು ಇದು ತೆಗ್ದು ಇದು ಲೆಟರ್ ಐಡೆಂಟಿಫಿಕೇಶನ್ ಎಲ್ಲ ಮಾಡಿಸ್ ಆಕ್ಟಿವಿಟಿ ಮಾಡಿಸ್ಬಹುದು ಇದರಲ್ಲಿ.
ಮತ್ತೆ ಮುಂದ್ಗಡೆ ಇನ್ನೂ ಏನೇನು ಮಾಡಿದ್ದೀರಾ ಹೇಳಿ? ಆ್ಯಕ್ಟಿವಿಟಿ ಮಾಡಿಸ್ತಾರೆ. ಓಕೆ. ಹ್ಞೂ
ಇದರಲ್ಲಿ ಸುಮ್ಮನೆ ಹಾಗೆ ಜೈಫುಲ್ ಲರ್ನಿಂಗ್ ಅಂತಾನೆ ನಾವು ಮಾಡಿದ್ದೀವಿ sir A B C ಡಿಗೆ.
okay, ಮೊಟ್ಟೆ ಎಗ್ದು.
ಮತ್ತು ಇದು ಮ್ಯಾಥ್ಸ್ ಕಾರ್ನರ್ ಅಂತ ಇಲ್ಲಿ ಸ್ವಲ್ಪ ಈ ಕಡೆ ಈ ಕಡೆ ಮ್ಯಾಥ್ಸ್ ಕಾರ್ನರ್ ಇದು.
ಹ್ಞೂ ಹ್ಞೂ ವೆರಿ ಗುಡ್. ಓಕೆ. ಹ್ಞೂ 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 ಹ್ಞೂ
ಇದು ಎಲ್ಲ ಸರ್, ಇದು ಕನ್ನಡ ಝಲ್ಕಿ ಕಾರ್ಡ್ಸ್ ಅಂತೀವಿ ನಮ್ಮಲ್ಲಿ.
ಓಕೆ.
ಇದು ಸ್- ಉರ್ದು ಅಲ್ಫಾಸ್ ಅಂತ ಜೋಡ್ಸೋದು.
ಹ್ಞೂ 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 ಓಕೆ ಓಕೆ.
ಹಿಂಗೆ ಈ ಬೇ ಇಂದ ಸ್ಟಾರ್ಟ್ ಆಗೋದು ಆ, ಬೇಯಿಂದ ಬಾದಲ್ ಬರುತ್ತೆ, ಆಮೇಲೆ ಅಲೀಫ್ ಅಂತ ನಾವು ಅಲೀಫ್ ಅಂತ ಅಲ್ಲ, ಮತ್ತು ದಾಲಿಂದ ಸ್ಟಾರ್ಟ್ ಆಗುತ್ತೆ ದರಖ್ತ್, ಈ ತರ ಹೇಳ್ಸಕ್ಕೆ ಈ ಮಕ್ಕಳು ಮಾಡಿದ್ದು ಸರ್ ಇದು.
ಹ್ಞೂ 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 ಓಕೆ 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 ಹ್ಞೂ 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 ಹ್ಞೂ
ಇದು ಅಲಿಫ್ ಮದ್ ಹಮ್ಜಾ ಆ ಎ ಲಾ ಎ ಸಾ ಇದು ಅಲ್ ವರ್ಡ್ಸ್.
ಹ್ಞೂ ಹ್ಞೂ ಓಕೆ, ಒಂದು ವರ್ಡ್ಗೆ.
ಮತ್ತು ಟೈಮ್ ಇದ್ದಾಗ ಇದು ಮಕ್ಕಳಿಗೆ ಎಲ್ಲ ಓದ್ಸಕ್ಕೆ ಇದು ಝಲ್ಕಿ ಕಾರ್ಡ್ಸ್ ಇದು ಮಕ್ಕಳು ಮಾಡಿದ್ದು.
ಓಕೆ ಹ್ಞೂ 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 ಇವನ್ನ ಮಾಡ್ಕೊಂಡಿದ್ದೀರಾ, ರೈಟ್. ಇದೆಲ್ಲ ಏನು ಮೇಡಮ್? ಅದೆಲ್ಲ ಅದೆಲ್ಲ ಹೇಳ್ತಾ ಹೋಗಿ. ಇದೆಲ್ಲ ಏನು ಬುಕ್ಸ್ಗಳು?
ಇದು ಸೈಟ್ ವರ್ಡ್ಸ್. ಇದು ಬುಕ್ಸ್ ನಾನು ಆರನೇ ತರಗತಿನೂ ತಗೊಳ್ತೀನಿ ಸರ್. ಆ ಆರನೇ ತರಗತಿ ಸ್ಟೋರೀಸ್.
ಹಾಂ ಹಾಂ ಇದೆಲ್ಲ ಏನು ಇದು ಹೇಳಿ ಹಾಕಿ ಬಿಟ್ಟಿದ್ದೀರಾ ಇದು?
ಇದು ಸುಮ್ಮನೆ ಹಾಗೆ ಫ್ರೂಟ್ಸ್
ಫ್ರೂಟ್ಸ್
ಹಾಂ, ಮಕ್ಕಳಿಗೆ
ಐಡೆಂಟಿಫಿಕೇಶನ್ ಆಗುತ್ತೆ,
ಫ್ರೂಟ್ಸ್ ಮಕ್ಕಳಿಗೆ
ಫ್ರೂಟ್ಸ್.
ಕಲರ್ಸ್ ಐಡೆಂಟಿಫಿಕೇಶನ್ ಕೂಡ ಆಗುತ್ತೆ, ಮತ್ತು ಸ್ವಲ್ಪ
ಹಾಂ ಹಾಂ ಓಕೆ.
ಫ್ರೂಟ್ಸು
ಜೈಫುಲ್ ಲರ್ನಿಂಗ್ ತರ.
ಇದು ಇದೆಲ್ಲ ಏನಿದು?
ಏನ್ ಸರ್?
ಇದೆಲ್ಲ ಹಾಕಿದ್ದೀರಲ್ಲ ಇದು?
ಅದು ಎಲ್ಲ ಏನಾದ್ರು ಝಲ್ಕಿ ಕಾರ್ಡ್ಸ್ ಅಂತೀವಿಲ್ಲ ಸರ್ ನಮ್ಮಲ್ಲಿ,
ಹಾಂ
flash cards,
flash ಕಾರ್ಡ್ಸ್.
ಹಾಂ ಹಾಂ ಫ್ಲಾಶ್ ಕಾರ್ಡ್ಸ್.
ಅದರಲ್ಲಿ ಉರ್ದು ವರ್ಡ್ಸ್ ಇದೆ
animals, vegetables,
okay ಓಕೆ
ಮತ್ತು ಒನ್ ಟೂ ತ್ರೀನು ಇದೆ, ಮತ್ತು ಸಂಡೇ ಮಂಡೇ ಈ ತರ ಬಂದ್ ಬರ್ದಿದ್ದೀವಿ.
ಹ್ಞೂ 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 ಇದೆಲ್ಲ ಏನಿದು? ಇದೇನಕ್ಕೆ ಇದು?
ಇದು ಇದು ಸುಮ್ಮನೆ decoration ಆಗುತ್ತೆ, colours identification ಕೂಡ ಆಗುತ್ತೆ
colours, colours,
ಓ, ಕಲರ್ ಐಡೆಂಟಿಫಿಕೇಶನ್ಗೆ.
ಸರ್. ಹಾ, ಕಲರ್ ಐಡೆಂಟಿ
ನೋಡಿ, this is a creative and innovative idea ಈ ಮೇಡಮ್ ಅವ್ರು ಮಾಡಿದ್ದಾರೆ.
ಹಾ
This is very nice idea. Colour ಮತ್ತು ಇದು ಐಡೆಂಟಿಫಿಕೇಷನ್ಗೋಸ್ಕರ ಮಾಡಿರುವಂಥದ್ದು. ಇವರು ತುಂಬಾ ಉತ್ತಮವಾದಂಥ ಟಿ ಎಲ್ ಎಮ್ಸ್ ಎಲ್ಲ ಮಾಡಿಕೊಂಡು. ಇದು ಯಾವ ಪಾಠದಲ್ಲಿ ಬರುತ್ತೆ? ಇದೇನೋ ಮುಖವಾಡಗಳೆಲ್ಲ ಮಾಡಿದ್ದೀರಲ್ಲ, ಇದು
ಹಾ ಸರ್,
stories,
ಯಾವುದು
ಅದು ನಮ್ಮ ಇ ವಿ S ಪುಸ್ತಕದಲ್ಲಿ ಬಹಳ ಸ್ಟೋರೀಸ್
stories.
ಸ್ಟೋರಿ ಸ್ಟೋರಿ
ಇದೆ, ಆಕ್ಟಿವಿಟೀಸ್ ಇದೆ, ಒಂದು
ಇದೆ?
ಸ್ಟೋರಿ ಟೆಲ್ಲಿಂಗ್.
ಪೋಯಮ್ಸ್ ಇದೆ ಸರ್.
ಹಾಂ ಹಾಂ ಹಾಂ
ಝೂ ಅಂತ ನಮ್ಮ ಆರನೇ ತರಗತಿಯಲ್ಲಿ ಒಂದು ಪೋಯಮ್ ಇದೆ. ಆ ಝೂ ನಲ್ಲಿ ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿ ಆ ವೇಷ ಮಾಸ್ಕ್ ಅನ್ನು ಧರಿಸಿ ನಾಟಕವನ್ನು ಮಾಡಿಸ್ತಿದ್ದಾರೆ.
ಇದೆ. ಓಕೆ, ಮಾಡಿಸ್ತಾರ. ಓಕೆ,
ಮತ್ತು ಆ ಪೋಯಮ್ಸ್
ಇದು ಹಾಂ
ಓದಿಸ್ತೀವಿ ಸರ್. ಆರನೇ ತರಗತಿ ಮಕ್ಕಳಿಗೂ ಕೂಡ ತಗೊಳ್ತೀವಿ ನಾವು, ಅವ್ರಿಗೆ ಸ್ವಲ್ಪ ಇಂಗ್ಲಿಷ್ ಇದು ಆಗಲಿ ಅಂತ ಸ್ವಲ್ಪ.
ಹಾಂ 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 ನೈಸ್ ನೈಸ್ ನೈಸ್. ತುಂಬ ಚೆನ್ನಾಗಿ ಮಾಡಿದ್ದೀರಮ್ಮ, ತುಂಬ ತುಂಬ
ಚೆನ್ನಾಗಿ
ಮತ್ತೆ ಇದು ಮ್ಯಾಥ್ಸ್ ಸ್ವಲ್ಪ ಸರ್ಕಲ್, ಸ್ಕ್ವೇರ್, rectangle.
ಚೆನ್ನಾಗಿ. ಹಾಂ ಎಲ್ಲ this is very the happy birthday. Birthday ಇದ್ದಾಗೆಲ್ಲ ಇಲ್ಲಿ ವಿಶ್ ಮಾಡ್ಸೋದಾ?
ಹಾ, ಇದು ಬರ್ಡೇ ಕಾರ್ನರ್ ಸರ್.
ಯಾವ ಮಗುದ್ ಇರ್ತದೆ ಆ
ಹಾಂ.
ಅಂದ್ರೆ ಯಾವ ಸ್ವಲ್ಪ ಅವ್ರಿಗೆ
ಮಗುಗೆ.
ನೋಡಿ.
ಓ, ಇದು ಬರ್ತ್ಡೇ ಕಾರ್ನರು.
ಶಾಲೆಗೆ. ಹಾ
ಓರೇ ನೋಡಿ, this is a nice idea. Birthday corner ಕೂಡ ಮಾಡಿದ್ದಾರೆ.
ಹಾ, ಬರ್ಡೇ ಕಾರ್ನರ್. आज किसका ಬರ್ಡೇ है?
ವೆರಿ ಗುಡ್. ಇಲ್ಲಿ ಕ್ರಿಕೆಟ್ ಇದು ಕೂಡ ಇಟ್ಟಿದ್ದಾರೆ.
ಇವತ್ತು ಯಾರು ಇಲ್ಲ, ಇಲ್ಲ ಅಂದ್ರೆ ಅವರೇ ತಗೊಂಡ್ ಬರ್ತಾರೆ ಸರ್ ಚಾಕ್ಲೇಟ್.
ಹಾಂ,
ಹೌದಾ?
ಹಾ, ನಾನು ಬರ್ಡೇ ಕ್ಯಾಪ್ ಇದೆ ಹಾಕಿ.
ಚೆನ್ನಾಗಿ ಮಾಡಿದಿರಿ. ಕಲಿಕಾ ಹಬ್ಬ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ನಾಳೆಗೆ.
ಹಾ ಸರ್, ಈಗ ನಾಳೆ ಕಲಿಕಾ
ನೋಡಿ, ಇದು ಕಲಿಕಾ ಹಬ್ಬ
ಕಲಿಕಾ ಹಬ್ಬದು
ಹಬ್ಬ ಬರ್ತಾ ಇದೆ.
ಮಾಡೋಕ್ಕೋಸ್ಕರ ವೆಲ್ಕಮಿಂಗ್ ಮಾಡಿದ್ದೀರಾ ಇದು.
ನಾಳೆದು ಸರ್.
ಏ, ತುಂಬ ಚೆನ್ನಾಗಿ ಮಾಡಿದಿರಿ ಕಣಮ್ಮ.
ಇನ್ನು ಅಲ್ಲಿ ಚೆನ್ನಾಗಿ ಹ್ಞೂ ಸರ್.
ವೆರಿ ಗುಡ್, ವೆರಿ ಗುಡ್. ಆ ಇಲಾಖೆ ಪರವಾಗಿ ನಾನು ನಿಮ್ಮನ್ನು ಅಭಿನಂದಿಸ್ತೇನೆ.
ಇದು ಝಲ್ಕಿ ಕಾರ್ಡ್ಸ್ ಅಂತ sir, ಇದು ನಮ್ಮ
ಹಾಂ, I am very
Urdu ವರ್ಡ್ಸ್ ಸರ್ ಇದು.
ಓದ್ತ ಓದಿಸ್ತೀವಿ sir.
okay okay ಅಮ್ಮ, ತುಂಬ ಚೆನ್ನಾಗಿ ಮಾಡಿದ್ದೀರ ತಾಯಿ.
Thank you sir.
Very good ಮಾ. ಹೆಡ್ ಮಾಸ್ಟರ್ಸ್ಗೂ ಟೀಚರ್ಸ್ಗೂ ಹಾಂ ಡಿಪಾರ್ಟ್ಮೆಂಟ್ ಪರವಾಗಿ ನಾವು ನಮ್ಮ ಈಸೋರು ಇದ್ದೀವಿ ಜೊತೆಗೆ.
Thanks sir.
Thank you sir.
ಆ, ನಾವು
Thank you sir.
Sir, alphabets ಹಾಕಿದ್ದಾರೆ.
ನಿಮಗೆ ಅಭಿನಂದನೆ ಸಲ್ಲಿಸ್ತೀವಿ. ಇನ್ನೂ ಚೆನ್ನಾಗಿ ಮಾಡಿ.
ಚೆನ್ನಾಗಿ ಮಾಡಿ.
ಹಾ, ಇದು ಸರಿ, A B C D daily ಓದಿಸ್ತೀವಿ sir.
ಮಕ್ಕಳದು ಕೂಡ ಇದೇ ಥರ
ಇದು ಸ್ವಲ್ಪ ಇಂಗ್ಲಿಷ್.
ಕಲಿಸ್ ಕಲಿಸ್ಬಿಟ್ಟು ಆ ಹುಡುಗರು ಇನ್ನೂ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಎಜುಕೇಷನ್ ಕೊಡಬೇಕು ಅಂತ ನಾನು ಸಜೆಷನ್ ಮಾಡ್ತೀನಿ.
ಹಾಂ sir, thank you sir, thank you sir for your suggestion. Thank you very much.
Thank you ಮಾ, thank you so much.
Thank you sir.